ಮತ್ತೊಂದು ಬ್ರೇಕಿಂಗ್ ನ್ಯೂಸ್ ಇದೆ. ಲೋಕಸಭೆ ಚುನಾವಣೆ ಹತ್ತಿರವಾಗ್ತಾ ಇದ್ದ ಹಾಗೆ bjp ನಾಯಕರಲ್ಲಿ ಗಲಾಟೆ ಕೂಡ ಶುರುವಾಗಿದೆ. r ashok ಮಾಜಿ ಸಚಿವ katta subramanya naidu ಮಧ್ಯೆ ಗಲಾಟೆ ನಡೆದಿದೆ ಅಂತ ಮಾಹಿತಿ ಲಭ್ಯ ಆಗಿದೆ. ಮುರಳೀಧರ್ ರಾವ್ ಮುಂದೆನೆ ತಮ್ಮ ಮಾತಿನ ವಾಗ್ದಾಳಿಯನ್ನ ಪರಸ್ಪರ ಇಬ್ಬರು ಕೂಡ ನಡೆಸಿದ್ದಾರಂತೆ. ನಿನ್ನೆ ಮಲ್ಲೇಶ್ವರಂನ bjp ಕಚೇರಿಯಲ್ಲಿ ಇವರಿಬ್ಬರು ಗಲಾಟೆ ಮಾಡಿಕೊಂಡಿದ್ದಾರೆ. ಯಾವ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ, ಯಾಕೆಂದ್ರೆ ಇಲ್ಲಿ ಈಗಾಗಲೇ bjp ಲೋಕಸಭಾ ಚುನಾವಣೆಗೆ ಸಜ್ಜಾಗ್ತಾ ಇದೆ, ಅಭ್ಯರ್ಥಿಗಳ ಆಯ್ಕೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಗಲಾಟೆ ನಡೆದಿದೆಯಾ ಅನ್ನುವಂಥದ್ದು. ಯಾಕೆಂದ್ರೆ ಬೆಂಗಳೂರಿನಲ್ಲಿರುವಂತಹ ಮೂರು ಕ್ಷೇತ್ರಗಳ ಪೈಕಿ ಯಾರನ್ನ ಆಯ್ಕೆ ಮಾಡಬೇಕು, ಜೊತೆಗೆ ಯಾರ ಇನ್ಫ್ಲೂಯೆನ್ಸ್ ಇರೋರನ್ನ ಆಯ್ಕೆ ಮಾಡಬೇಕು ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಮಾತುಕತೆ ಈಗಾಗಲೇ ನಡೀತಾ ಇತ್ತು. ಸೊ ಇಲ್ಲಿ ನಿನ್ನೆ ಬೆಂಗಳೂರಿನ ಜಗನ್ನಾಥ ಭವನದಲ್ಲಿ bjp ಕಚೇರಿನಲ್ಲಿ ಈ ಒಂದು ಗಲಾಟೆ ನಡೆದಿದೆ. r ashok ಮತ್ತೆ katta subramanya naidu ನಡುವೆ ಯಾವ ಕಾರಣಕ್ಕೆ ಪರ್ಟಿಕ್ಯುಲರ್ ಆಗಿ ಅನ್ನೋದು ಇನ್ನು ಕೂಡ ಬಹಿರಂಗ ಆಗಿಲ್ಲ. ಆದರೆ ಚುನಾವಣೆ ಘೋಷಣೆ ಆದ ಬೆನ್ನಲ್ಲೇ bjp ನಾಯಕರಲ್ಲಿ, ತಾವು ಒಗ್ಗಟ್ಟಿನ ಪಕ್ಷ, ಶಿಸ್ತಿನ ಪಕ್ಷ ಅಂತ ಹೇಳಿಕೊಳ್ಳುವಂತಹ ಬೆಂಗಳೂರಿನ ನಾಯಕರಲ್ಲಿ ಮಾಜಿ ಸಚಿವರು ಕೂಡ ಆಗಿದ್ದಂತಹ r ashok ಹಾಗೆ ಮಾಜಿ ಸಚಿವ katta subramanya naidu, ಸೊ ಇವರಿಬ್ಬರ ಮಧ್ಯೆ ಗಲಾಟೆ ನಡೆದಿದೆ ಅನ್ನುವಂಥ ಮಾಹಿತಿ. ಯಾವ ಪರ್ಟಿಕ್ಯುಲರ್ ರೀಸನ್ಗೆ ಅನ್ನೋದು ಗೊತ್ತಿಲ್ಲ. ನಿನ್ನೆ ಮಲ್ಲೇಶ್ವರಂನ bjp ಕಚೇರಿಯಲ್ಲಿ ಒಂದು ಗಲಾಟೆ ನಡೆದಿದೆ. ಬಹುಶಃ ಅಭ್ಯರ್ಥಿಗಳ ಆಯ್ಕೆ ಗೊಂದಲ ಇನ್ನೂ ಮುಂದುವರೆದಿದೆ ಅಥವಾ ಅವರನ್ನ ಯಾವ ವಿಚಾರಕ್ಕಾಗಿ ಈ ಒಂದು ಗಲಾಟೆ ನಡೆದಿದೆ. ಎಸ್, ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಪವನ್ ನೇರ ಸಂಪರ್ಕದಲ್ಲಿದ್ದಾರೆ. ಪವನ್, ಲೋಕಸಭಾ ಚುನಾವಣೆ ಅನೌನ್ಸ್ ಆಗಿದೆ, bjp ಸಾಕಷ್ಟು ಗೆಲ್ಲುವಂತಹ ಹುಮ್ಮಸ್ಸಿನಲ್ಲಿದೆ. ಆದರೆ ನಾಯಕರ ಈ ಗಲಾಟೆ ಯಾವ ಕಾರಣಕ್ಕೆ ನಿನ್ನೆ ನಡೆದಿದ್ದು ಅಂತ?
ಗುರುಪ್ರಸಾದ್, ನಿನ್ನೆ ಖಜಾಂಜಿಗಳ ಸಭೆ ನಡೀತಾ ಇತ್ತು bjp ಕಚೇರಿಯಲ್ಲಿ. ಲೋಕಸಭೆ ಚುನಾವಣೆ ಸಿದ್ಧತೆಗೆ ಸಂಬಂಧಪಟ್ಟಂತೆ r ashok ಅವರು ಮತ್ತೆ ಮಾಜಿ ಸಚಿವ katta subramanya naidu ಅವರ ನೇತೃತ್ವದಲ್ಲಿ ನಿನ್ನೆ ಸಭೆ ನಡೀತಾ ಇತ್ತು. ಆ ಸಂದರ್ಭದಲ್ಲಿ ಇಬ್ಬರು ನಾಯಕರು ಪರಸ್ಪರ ಕೆಲವೊಂದಿಷ್ಟು ಮಾತಿನ ಚಕಮಕಿ ನಡೆದಿದೆ ಇಬ್ಬರು ನಾಯಕರ ನಡುವೆ ಅಂತ ಹೇಳಲಾಗ್ತಾ ಇದೆ. ನಮಗೆ bjp ಮೂಲಗಳು ಮಾಹಿತಿ ನೀಡಿರುವ ಪ್ರಕಾರ ಒಂದು ಪ್ರಮುಖವಾದಂತಹ ಕಾರಣದಿಂದಾಗಿ, ಅಂದ್ರೆ ಅಮಿತ್ ಶಾ ಅವರು ಬಂದಂತ ಸಂದರ್ಭದಲ್ಲಿ ಕೆಲವೊಂದಿಷ್ಟು ಜನ ಕಾರ್ಯಕರ್ತರು ಚಪ್ಪಲಿ ತೋರಿಸಿದ್ರು ಅಂತ ಹೇಳಲಾಗ್ತಾ ಇದೆ. ಹೀಗಾಗಿ ಅವರನ್ನ ಪಕ್ಷಕ್ಕೆ ಸೇರಿಸ್ಕೊಳ್ಬೇಡಿ ಅಂತ katta subramanya naidu ಅವರು ಆ ಒಂದು ಸಭೆಯಲ್ಲಿ ವಾದ ಮಾಡಿದ್ದಾರೆ. ಆದ್ರೆ ಅಶೋಕ್ ಅವರು ಒಪ್ಪಿಲ್ಲ. ಚುನಾವಣೆ ಸಂದರ್ಭದಲ್ಲಿ ಎಲ್ಲರೂ ಕೂಡ ಪಕ್ಷಕ್ಕೆ ಬೇಕು, ಹೀಗಾಗಿ ಅವ್ರನ್ನ ಸೇರಿಸ್ಕೊಳ್ಳುವಂತ ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೇವೆ ಅನ್ನುವಂತ ನಿಟ್ಟಿನಲ್ಲಿ ಅಶೋಕ್ ಅವರು ಕೂಡ ಪ್ರತಿವಾದ ಮಾಡಿದ್ದಾರೆ. ಹೀಗೆ ಮಾತಿಗೆ ಮಾತು ಬೆಳೆದು ಇಬ್ಬರು ನಾಯಕರು ಪರಸ್ಪರ ಚುನಾವಣಾ ಉಸ್ತುವಾರಿ ಏನಿದ್ದಾರೆ ಅವ್ರ ಮುಂದೆನೆ ಇಬ್ಬರು ನಾಯಕರು ಕಿತ್ತಾಡ್ಕೊಂಡಿದ್ದಾರೆ ಅನ್ನುವಂತ ಮಾಹಿತಿ ಲಭ್ಯ ಆಗಿದೆ. ಹೀಗಾಗಿ ಸದ್ಯಕ್ಕೆ ಬೆಂಗಳೂರು ಭಾಗದ bjp ನಾಯಕರ ನಡುವಿನ ಈ ಒಂದು ಭಿನ್ನಾಭಿಪ್ರಾಯಗಳು ಮುಂದುವರೆದಿದೆ ಗುರುಪ್ರಸಾದ್.
ಓಕೆ, ಸೊ ಒಂದು ಕಡೆ ಬೆಂಗಳೂರಿನಲ್ಲಿ ಯಾವ ಅಭ್ಯರ್ಥಿಯನ್ನು ಬೆಂಗಳೂರು ನಾರ್ತ್, ಸೌತು ಮತ್ತೆ ಸೆಂಟ್ರಲ್ ಅಲ್ಲಿ ಇನ್ನೂ ಕೂಡ ಅಭ್ಯರ್ಥಿಗಳ ಗೊಂದಲ ಮುಂದುವರೆದಿದೆ. ಹೀಗೆ ನಾಯಕರು ಈ ರೀತಿ ಕಚ್ಚಾಡ್ಕೊಳ್ತಾ ಹೋದ್ರೆ ಕಾರ್ಯಕರ್ತರಿಗೆ ಯಾವ ಮೆಸೇಜ್ ಪಾಸ್ ಆಗುತ್ತೆ ಒಂದು ಕ್ಷುಲ್ಲಕ ಕಾರಣಕ್ಕೆ ಅಂತ?
ಖಂಡಿತ ಅಲ್ಲಿ ಸಭೆಯಲ್ಲಿ ಕಾರ್ಯಕರ್ತರ ಮತ್ತೆ ಮುಖಂಡರ ಮುಂದೆ ಈ ರೀತಿಯಾಗಿ ವಾಗ್ದಾಳಿ, ಪರಸ್ಪರ ವಾಕ್ಸಮರವನ್ನ ನಡೆಸ್ತಾ ಇರುವಂತದ್ದು ಅವ್ರಿಗೂ ಕೂಡ ವೈಯಕ್ತಿಕವಾಗಿ ಪೊಲಿಟಿಕಲ್ ಇಮೇಜ್ಗೆ ಡ್ಯಾಮೇಜ್ ಆಗುವಂತ ಒಂದು ಸಾಧ್ಯತೆಗಳು ಹೆಚ್ಚಾಗುತ್ತೆ, ಮತ್ತೆ ಪಕ್ಷಕ್ಕೂ ಡ್ಯಾಮೇಜ್ ಆಗುತ್ತೆ, ಕಾರ್ಯಕರ್ತರಿಗೂ ಬೇರೆ ರೀತಿಯಂತ ಮೆಸೇಜ್ ಆಗುತ್ತೆ ಗುರುಪ್ರಸಾದ್.
Okay okay, thank you Pavan ಮಾಹಿತಿಗೆ.